ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಏನಾಗ್ತದೆ, ಇಲ್ಲಿ ಚಾರು ಚಾರಿ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಮಾನ್ಯತಾಗೆ ದೊಡ್ಡದೊಂದು ಹಳ್ಳನೇ ತೋಡಿ ಅದರಲ್ಲಿ ಡಮಾರ್ ಅಂತ ಹೇಳಿ ಮಕಾಡೆ ಮಲಗಿಸಿ ಬಾವಿಗೆ ಬೀಳಿಸೋ ಕೆಲಸವನ್ನು ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಚಾರು ಚಾರಿನ ನಂಬ್ಕೊಂಡಂಥ ಮಾನ್ಯತಾ ಕೊನೆಗೂ ಬಾವಿಗೆ ಬಿದ್ದಿದ್ದೆ. ನವದೀಪ್ ಮತ್ತೆ ಮಾನ್ಯತಾ ಕೈಗೆ ಕೋಳ ಹಾಕೋ ಸಮಯ ಬಂದೇ ಬಿಡ್ತಾ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನವದೀಪ್ ಮಗ ವಿವೇಕ್ ಜೊತೆ ಮಾನ್ಯತಾ ಚಾರು ಮದುವೆಯನ್ನು ಫಿಕ್ಸ್ ಮಾಡ್ತಾರೆ. ಇಲ್ಲಿ ಚಾರುಗೆ ಮದುವೆ ಆಗೋದೆಷ್ಟ ಇಲ್ಲ ಅನ್ನೋದಲ್ಲ, ಇಲ್ಲಿ ಚಾರುಗೆ ನವದೀಪನ್ ಮಗನ್ ನೋಡಿದ್ರೆ ಇರಿಟೇಟ್ ಆಗುತ್ತೆ. ಇಲ್ಲಿ ನಿಜವಾಗ್ಲೂ ವಿವೇಕ ಚಾರುನ ನೋಡದೆ ಕಳೆದೋಗಿದ್ದಾರೆ. ಮದುವೆ ಆದರೆ ಚಾರು ಜೊತೆನೆ. ನಿಜವಾಗ್ಲೂ ಆಕೆ ನೋಡಿ ನಾನು ಕಳೆದೋಗಿದ್ದೇನೆ, ಇಲ್ಲ ಅಂದರೆ ಹುಚ್ಚಾಗ್ಬಿಡ್ತೇನೆ, ಅವಳ ಜೊತೆ ನನ್ನ ಮದುವೆ ಆಗಲೇಬೇಕು ಅಂತ ತಂದೆ ಮುಂದೆ ಹೇಳ್ತಾರೆ. ನೀನು ಎಲ್ಲೂ ಒಪ್ಕೊಳ್ಳೋದಿಲ್ವೋ ಪ್ರೆಗ್ನೆಂಟ್ ಅಂತ ಅನ್ಕೊಂಡಿದ್ದೆ, ಖಂಡಿತ ಖುಷಿ ಆಗ್ತದೆ ಬೇಟ, ಖಂಡಿತ ಮದುವೆ ಆಗೇ ಆಗತ್ತೆ ನಿನ್ನ ಮದುವೆ ಚಾರು ಜೊತೆ ಅಂತ ಹೇಳಿ ನವದೀಪ್ ಗೌಡ ಮಗಂಗೆ ಮಾತು ಕೊಡ್ತಾರೆ. ಆದರೆ ಇಲ್ಲಿ ಚಾರು ಮಾತ್ರ ನಿಜವಾಗ್ಲೂ ramachari ನಿನ್ನ ನಾಟಕನ ನಿಲ್ಲಿಸ್ಬಿಡು, ನನಗೆ ಸಾಕಾಗಿದೆ, ಅವ್ನು ನನ್ನ ಬಿಟ್ಟು ಬೇರೆ ಯಾರನ್ನೂ ಕೂಡ ಮದುವೆ ಆಗೋದಿಲ್ಲ ಅಂತ ನವದೀಪ್ ಮಗ ಹೇಳ್ತಿದ್ದಾನೆ. ನಿಜವಾಗ್ಲೂ ಅವ್ನು ನನ್ನ ಜೊತೆ ಮಿಸ್ಬಿಹೇವ್ ಮಾಡ್ತಿದ್ದಾನೆ, ಅವ್ನು ನಡ್ಕೋತಿರೋ ರೀತಿಗೆ ನನಗೆ ಕೋಪ ಬರ್ತದೆ, ಆದರೂ ಕಂಟ್ರೋಲ್ ಮಾಡ್ಕೊಂಡು ಬಂದಿದ್ದೇನೆ. ದಯವಿಟ್ಟು ಮದುವೆನ ನಿಲ್ಲಿಸು ಅಂತಿದ್ರೆ ದಯವಿಟ್ಟು ಮೇಡಮ್ ನಿಮ್ಮ ನಾಟಕನ ದಯವಿಟ್ಟು ಮುಂದುವರಿಸಿ. ಈ ನಾಟಕ ನಿಂತು ಹೋಗುವ ಆಗಿದ್ದರೆ ನಾವಿಷ್ಟು ದಿನ ನಾಟಕ ಮಾಡಬೇಕಿತ್ತ? ನಮಗೆ ಬೇರೆ ಅವಕಾಶ ಇದ್ದಿದ್ರೆ ನಾವು ಯಾಕೆ ನಾಟಕ ಮಾಡಬೇಕಿತ್ತು? ನಮಗೆ ಬೇರೆ ಯಾವುದೇ ಅವಕಾಶ ಇಲ್ಲ ಅಂತ ತಾನೇ ಈ ನಾಟಕ ಮಾಡ್ತಿರೋದು. ಬೇರೆ ಯಾರನ್ನೂ ಹಾಗಿದ್ರೆ ಹೇಗೋ ಅವ್ರ ಕತೆನ ಮುಗಿಸಿ ಬುದ್ಧಿ ಕಲಿಸ್ಬೋದಿತ್ತು. ಬಟ್ ಇಲ್ಲಿ ನಿಮ್ಮಮ್ಮ ಮೇಡಮ್ ಅಷ್ಟು ಸುಲಭವಾಗಿ ಬೇರೆ ರೀತಿ ಬೇರೆಯವ್ರನ್ನ ಹ್ಯಾಂಡಲ್ ಮಾಡ್ದಾಗೆ ಮಾಡೋಕ್ಕಾಗೋದಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನನಗೆ ಗೊತ್ತಿದೆ ಚಾರು ಮೇಡಮ್, ನಿಜವಾಗ್ಲೂ ನೀವು ನಿಮಗೆ ಎಷ್ಟೇ ತೊಂದರೆ ಆದರೂ ಪರವಾಗಿಲ್ಲ, ಇನ್ನೊಬ್ರಿಗೆ ತೊಂದರೆ ಮಾಡೋದಿಲ್ಲ, ಇನ್ನೊಬ್ರಿಗೆ ಒಳ್ಳೇದಾಗತ್ತೆ ಅಂದರೆ ನೀವು ತೊಂದರೆ ಅನುಭವಿಸೋಕ್ಕೂ ರೆಡಿ ಅಂತ. ದಯವಿಟ್ಟು ನನ್ನ ತಮ್ಮ ಕಿಟ್ಟಿ ಸಾವಿಗೆ ನ್ಯಾಯ ಕೊಡಿಸ್ಬೇಕಾಗಿದೆ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾರೆ. ಜೊತೆಗೆ ನನ್ನ ಮೇಲೆ ನಂಬಿಕೆ ಇಡಿ, ಇನ್ನು ಮುಂದೆ ನೀವು ಒಂಟಿ ಅಲ್ಲ, ನಾನು ನಿಮಗೆ ನೆರಳಾಗಿ ಕಾವಲಾಗಿ ನಿಮ್ಮ ಜೊತೆನೇ ಇರ್ತೀನಿ ಅಂತ ಹೇಳಿ ramachari ಹೇಳ್ತಾರೆ. ಇದರಿಂದಾಗಿ ಚಾರು ಕೂಡ ಒಪ್ಕೋತಾಳೆ. ಕೊನೆಗೂ ಇಲ್ಲಿ ramachari ಮಾನ್ಯತಾ ಚಾರು ಇಬ್ರು ಕೂಡ ಮಾನ್ಯತಾ ಮನೆಗೆ ಹೋಗ್ತಿದ್ದಾರೆ. ಅತ್ತ ಕಡೆ ಮಾನ್ಯತಾ ಮನೆಗೆ ವಿವೇಕ್ ಮತ್ತೆ ನವದೀಪ್ ಕೂಡ ಹೋಗ್ತಾರೆ. ಇದರ ನಡುವೆ ಇಲ್ಲಿ ramachari ಒಂದು ACP Siddharth ಅನ್ನೋರ್ನ ಭೇಟಿ ಮಾಡಿರ್ತಾರೆ. ಆ ವ್ಯಕ್ತಿಗೆ ನವದೀಪನ್ನ ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ಕೊಡ್ತೀನಿ, ನೀವು ಅರೆಸ್ಟ್ ಮಾಡಬೇಕು ಅಂತ ಹೇಳಿರ್ತಾರೆ. ಆದ್ರೆ ಆ ವ್ಯಕ್ತಿ ನಿಜವಾಗ್ಲೂ ಪ್ರಾಮಾಣಿಕ ಅಲ್ಲ ramachari ಅನ್ಕೊಂಡಾಗೆ ನಿಜವಾಗ್ಲೂ ನವದೀಪ್ ಪರವಾಗಿ ಕೆಲಸ ಮಾಡ್ತಕ್ಕಂಥವ್ನು. ಅದೇ ಕಾರಣಕ್ಕೆ ನವದೀಪ್ಗೆ ಕಾಲ್ ಮಾಡಿ ಈ ರೀತಿ ಯಾರೋ ಒಬ್ಬ ಬಸವರಾಜ್ ಬಂದಿದ್ದಾನೆ, ಅವನು ಎಲ್ಲ ಕೂಡ ಡಾಕ್ಯುಮೆಂಟ್ಸ್ ತೊಗೊಂಡು ಬಂದಿದ್ದಾನೆ, ನಿಮ್ಮನ್ನು ಅರೆಸ್ಟ್ ಮಾಡ್ಬೇಕಂತೆ ಅಂತ ಹೇಳಿದಾಗ ನಿಮಗೆ ತಿಂಗಳು ದುಡ್ಡು ಕೊಡ್ತಿರೋದು ಯಾತಕ್ಕೆ, ನೀನು ಕೆಲಸ ಮಾಡಲಿ ಅಂತ ನನ್ನ ತನಕ ತರಲಿ ಅಂತಲ್ಲ, ನೀನೇ ನೋಡ್ಕೊ ಅಂತ ಹೇಳಿ ನವದೀಪ್ ಕಾಲ್ ಕಟ್ ಮಾಡ್ತಾರೆ.
ನಂತರ ಇಲ್ಲಿ ನವದೀಪ ಮಗನ ಜೊತೆ ಒಳಗಡೆ ಬರ್ತಿದ್ದಾಗೆ ಏನಾಯ್ತು ನವದೀಪ್ ಅಂದಾಗ, ಬೆಳೆಯೋರು ಇದ್ದಾಗ ತುಳಿಯೋರು ಇರ್ತಾರಲ್ವ, ಅದನ್ನ ನಾನು ನೋಡ್ಕೋತೀನಿ ಅಂತ ನವದೀಪ್ ಹೇಳ್ತಾರೆ. ಈ ಕಡೆ ವಿವೇಕ್ ಅಂತೂ ನಿಜವಾಗ್ಲೂ ನಾನು ಚಾರುನ ನೋಡಿ ಫುಲ್ ಕಳ್ದೋಗ್ಬಿಟ್ಟಿದ್ದೀನಿ, ನಿಜವಾಗ್ಲೂ ಚಾರು ಅಂದರೆ ನಂಗೆ ತುಂಬಾ ಪ್ರೀತಿ ಅಂತ ಹೇಳ್ತಿದ್ದಾರೆ. ನಿಜ ನನ್ನ ಮಗಳು ಕೂಡ ಮೊದಲು ಹೀಗಿರಲಿಲ್ಲ, ನನ್ನ ಮಗಳು ತುಂಬ ಮಾಡ್ರನ್ ಆಗೇ ಇದ್ಲು, ಆದರೆ ರಾಮಾಚಾರಿ ಮದುವೆ ಆದಮೇಲೆ ಈ ರೀತಿ ಆಗ್ಬಿಟ್ಲು. ಅವನೇನೇನೋ ತಲೆ ತುಂಬಿಸಿ ನನ್ನ ಮಗಳನ್ನ ಚೇಂಜ್ ಮಾಡಿಬಿಟ್ಟ. ಖಂಡಿತ ಈಗ ರಾಮಾಚಾರಿ ಇಲ್ಲ, ಇನ್ನು ನನ್ನ ಚಾರು ಖಂಡಿತ ನಿಮ್ಗೆ ಹೇಗೆ ಬೇಕೋ ಹಾಗಿರ್ತಾಳೆ ಅಂತ ಹೇಳ್ತಿದ್ದಾರೆ. ಏನಾಯಿತು ರಾಮಾಚಾರಿ ಕತೆ ಅಂತ ವಿವೇಕ್ ಕೇಳಿದಾಗ, ನನ್ನ ಮಗಳು ಅವನ್ನ ಮದುವೆ ಆಗೋದು ನಮ್ಗಿಷ್ಟ ಇರಲಿಲ್ಲ, ಅದೇ ಕಾರಣಕ್ಕೆ ಅವನ ಕಥೆಯನ್ನು ನಾವೇ ಮುಗಿಸ್ಬಿಟ್ವಿ ಅಂತ ಮಾನ್ಯತಾ ನವದೀಪ್ ಇಬ್ರು ಕೂಡ ಹೇಳ್ತಾರೆ. ಹಾಗಿದ್ರೆ ನನಗೆ ಇದ್ದಂಥ ಲೈನ್ ಕ್ಲಿಯರ್, ಯಾರು ಕೂಡ ನನ್ನ ಲೈನ್ಗೆ ಬರೋದಿಲ್ಲ ಅಂತ ಹೇಳಿ ವಿವೇಕ್ ಹೇಳ್ತಿದ್ದಾಗ ಅಲ್ಲಿಗೆ ಕಿಟ್ಟಿ ಎಂಟ್ರಿ, ರಾಮಾಚಾರಿ ಎಂಟ್ರಿ ಕೊಡ್ತಾನೆ ಕಿಟ್ಟಿಯಾಗೆ. ಕಿಟ್ಟಿಯಾಗಿ ರಾಮಾಚಾರಿ ಎಂಟ್ರಿ ಕೊಟ್ಟಿದ್ದೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಯಾಕೆ ನಾವು ಬರ್ಬೋದಲ್ವಾ ಅಂತ ಹೇಳಿ ಎಂಟ್ರಿ ಕೊಡ್ತಾರೆ. ಏನಿದು ಕಿಟ್ಟಿ ಇಲ್ಲಿ ತನಕ ಅಂತ ಮಾನ್ಯತಾ ಕೇಳಿದಾಗ, ಇನ್ನೇನು ಮೇಡಮ್ ನೀವು ರಾಮಾಚಾರಿ ಕಥೆನ ಮುಗಿಸಿದ್ರಿ ಅಂತ thanks ಹೇಳ್ದ, ಆದ್ರೆ ಅವನ ಹೆಂಡತಿ ಅಲ್ಲೇ ಇದ್ದಾಳಲ್ಲ, ಅವಳಿಗೇನು ಕೆಲಸ ರಾಮಾಚಾರಿ ಇಲ್ಲ ಅಂದಮೇಲೆ ಸುಮ್ಮನೆ ಅಲ್ಲಿಂದ ಬರ್ಬೇಕಲ್ವಾ, ನಿಮ್ಮ ಮಗಳನ್ನ ಮೊದಲು ಕರೆಸ್ಕೊಳ್ಳಿ ಮೇಡಮ್ ನೀವು ಅಂತ ಕಿಟ್ಟಿ ಹೇಳ್ತಿದ್ರೆ, ಖಂಡಿತ ಯೋಚನೆ ಮಾಡಬೇಡ ಕಿಟ್ಟಿ, ಇನ್ನು ಸ್ವಲ್ಪ ದಿನ ಅಷ್ಟೇ ನನ್ನ ಮಗಳು ನವದೀಪ್ ಮಗ ವಿವೇಕ ಇವ್ರನ್ನ ಮದುವೆ ಆಗ್ತಾರೆ, ನಂತರ ಇವನ್ ಮನೇಲೇ ಹೋಗಿ ಇತ್ಕೋತಾಳೆ ಅವನು ಅಂತ ಮಾನ್ಯತಾ ಹೇಳಿದಾಗ, ಹೌದಾ ಮದುವೆ ಆಗ್ತಿದ್ಯಾ ಅಂತ ಕಿಟ್ಟಿ ಹೇಳ್ತಾರೆ. ಅಷ್ಟರಲ್ಲಿ ಚಾರು ಅಲ್ಲಿಗೆ ಬರ್ತಾಳೆ. ಚಾರು ಬರ್ತಿದ್ದಾಗೆ ಕಿಟ್ಟಿ ಹೋಗಿ ಅವಸ್ಕೊಂಡ್ಬಿಡ್ತಾರೆ. ಚಾರು ಕಣ್ಣ ಕಾಣಿಸ್ಬಾರ್ದು, ಆಮೇಲೆ ನಾನು ನಿಮ್ಮ ಜೊತೆ ಸೇರ್ಕೊಂಡಿದ್ದೀನಿ ಅಂತ ಗೊತ್ತಾಗ್ಬಿಡುತ್ತೆ ಅಂತ. ನಂತರ ಚಾರು ಬರ್ತಿದ್ದಾಗೆ ಇಲ್ಲಿ ಮಾನ್ಯತಾ ಅವರು, ಚಾರು ಬಂದ್ಯಾ ಬೇಬಿ, ಇರು ನಿನಗೆ ಒಂದು ವಿಷಯ ಹೇಳ್ತೀನಿ ಅಂತ ಹೇಳಿ ಕಿಟ್ಟಿನ ಕರೆಸ್ತಾರೆ. ಕಿಟ್ಟಿನ ನೋಡಿದ್ದೆ ಚಾರು ಶಾಕ್ ಆದವಳಾಗೆ ನಟಿಸ್ತಿದ್ದಾಳೆ. ಇದೇನಿದು ಈ ಕಿಟ್ಟಿ ಯಾಕೆ ಇಲ್ಲಿದ್ದಾನೆ ಅಂದಾಗ ಕಿಟ್ಟಿ ಕೂಡ ನಮ್ಮದೇ ಪಾರ್ಟಿ ಬೇಬಿ, ನೀನೇನು ಯೋಚನೆ ಮಾಡಬೇಡ, ಕಿಟ್ಟಿ ಕೂಡ ನಮ್ಮ ಜೊತೆನೇ ಇರೋದು ಅಂತ ಹೇಳ್ತಾರೆ. ಸರಿ ಆಯಿತು ಮಾಮ್, ನಿಜವಾಗ್ಲೂ ನನಗೆ ಅಲ್ಲಿ ತುಂಬಾ ಕಷ್ಟ ಆಗ್ತದೆ ಮಾಮ್, ನಿನ್ನ ಕೈಲಿ ಯಾರಾದ್ರು ಬಾಡಿ ಗಾರ್ಡ್ನ ಯಾರಾದರೂ ಅರೇಂಜ್ ಮಾಡ್ಕೊಡಲಿಕ್ಕಾಗತ್ತಾ ಪ್ಲೀಸ್ ಅಂದಾಗ ಬಾಡಿ ಗಾರ್ಡ್ ಮ್ಯಾನೇಜರ್ ಎಲ್ಲನೂ ಕೂಡ ಅರೇಂಜ್ ಮಾಡಿಕೊಡ್ತೀನಿ ಬೇಬಿ, ಅದರಲ್ಲಿ ಏನಿದೆ ಅಂತ ಹೇಳ್ತಾರೆ. ಜೊತೆಗೆ ಎಲ್ಲ ಕೂಡ ಒಬ್ಬನೇ ಮಾಡೋ ಕೆಲಸದವನಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಮಾನ್ಯತೆ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಕಿಟ್ಟಿ ನಾನು ಬರ್ತೀನಿ, ನನ್ನ ಕೆಲಸ ಮುಗೀತು ಅಂತ ಹೇಳಿ ಹೋಗ್ಬೇಕಿದ್ರೆ ಈ ಕಿಟ್ಟಿನೇ ಇದಾನಲ್ವಾ, ಇವನ್ನೇ ಬಾಡಿ ಗಾರ್ಡ್ ಆಗಿ ನೇಮಕ ಮಾಡಿಬಿಡು ಮಾಮ್ ಅಂದಾಗ, ಹೌದಲ್ವಾ ಕಿಟ್ಟಿ, ನೀನೇ ನನ್ನ ಮಗಳಿಗೆ ಬಾಡಿ ಗಾರ್ಡ್ ಆಗ್ಬಿಡು ಅಂದಾಗ, ನನಗದೆಲ್ಲ ಮಾಡೋಕೆ ಬರೋದಿಲ್ಲ, ಹೊಡೀರಿ ಬಡೀರಿ ಅಂತ ಹೇಳಿ ಮಾಡ್ತೀನಿ, ಬಟ್ ಇದೆಲ್ಲ ಮಾಡೋದು ನಂಗೆ ತುಂಬಾ ಕಷ್ಟ ಅಂತ ಹೇಳ್ತಾರೆ. ಅದರಲ್ಲಿ ಏನಿದೆ ಕಿಟ್ಟಿ, ಇದು ಕೂಡ ಅದೇ ರೀತಿ ಅಲ್ವಾ, ನನ್ನ ಮಗಳು ತಂಟೆಗೆ ಯಾರು ಕೂಡ ಬರಬಾರ್ದು, ಯಾರಾದರೂ ನೋಡಿದ್ರೆ ಮುಖ ಮುಖ ಗಿಖ ನೋಡದೆ ಹೊಡಿತಾ ಇರು ಅಂತ ಹೇಳ್ತಾರೆ. ನಂತರ ಸರಿ ಆಯಿತು ಅಂತ ಹೇಳಿ ಕಿಟ್ಟಿ ಕೂಡ ಚಾರುಗೆ ಬಾಡಿಗಾರ್ಡ್ ಆಗೋದಕ್ಕೆ ಒಪ್ಕೊಂಡ್ರೆ, ಅಯ್ಯೋ ಇವರೆಲ್ಲ ಕೂಡ ಕೆಟ್ಟಾಗಿ ಬೀಳ್ತಿದಾರಲ್ಲಪ್ಪ, ಎಷ್ಟು ಚೆನ್ನಾಗಿ ಚಾರು ಚಾರಿ ಇಬ್ರು ಕೂಡ ನಾಟಕ ಮಾಡ್ತಾರೆ, ಎಲ್ಲರೂ ಕೂಡ ಕೆಟ್ಟಾಗಿ ಬೀಳಿಸ್ತಿದಾರಲ್ಲಪ್ಪ, ಅಯ್ಯೋ ಇವ್ರಿಗೆಲ್ಲ ಬುದ್ಧಿನೇ ಇಲ್ವೇ, ಇಲ್ಲಿರೋದೇ ರಾಮಾಚಾರಿ, ಆದರೆ ಕಿಟ್ಟಿ ಅಂತ ಅಂದ್ಕೊಂಡು ಎಷ್ಟು ಚೆನ್ನಾಗಿ ಹಳ್ಳಕ್ಕೆ ಬೀಳ್ತಿದ್ದಾರೆ ಅಂತ GK ತುಂಬ ಚೆನ್ನಾಗಿ ಗೆಸ್ ಮಾಡ್ತಿದ್ದಾರೆ. ಅತ್ತ ಕಡೆ ಮುರಾರಿ ಕೂಡ ರುಕುಗೆ ಸಖತ್ತಾಗಿ ಪಾಠ ಕಲಿಸ್ಬೇಕು ಅಂತ ರುಕು ಬಳಿಗೆ ಹೋಗಿದ್ದ. ನೀವೇ ರಾಮಾಚಾರಿನ ಸಾಯಿಸಿದ್ದು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ಯಾಕಂದರೆ ರಾಮಾಚಾರಿ ನನಗೆ ಕಾಲ್ ಮಾಡಿ ಹೇಳಿದಾನೆ ನೀವೇ ಸಾಯಿಸಿದ್ದು ಅಂತ.
ಅಂತಿದ್ದಾಗೆ ರುಕ್ಕು ಹೆದರ್ಕೊಂಡ್ಬಿಡ್ತಾಳೆ. ಆದರೆ ನಾನು ಮಾತ್ರ ನಂಬಲಿಲ್ಲ ರಾಮಾಚಾರಿ ಮಾತನ್ನ ಅಂದಾಗ, ಹೌದಾ, ಆದರೆ ರಾಮಾಚಾರಿ ಯಾಕೆ ಬರೀ ನನ್ನಿಂದನೇ ಬಿದ್ದಿದ್ದಾನೆ, ಅವನ್ನ ಸಾಯಿಸಾಗ ಮಾನ್ಯತಾ ನವದೀಪ್ ಎಲ್ಲ ಕೂಡ ಇದ್ರಲ್ಲ ಅಂತ ರುಕ್ಕು ಸತ್ಯ ಹೇಳೇ ಬಿಡ್ತಾಳೆ. ಏನು ಮಾತಾಡಿದ್ರಿ ನೀವು ಅಂತ ರುಕ್ಕುನ ಮುರಾರಿ ಪ್ರಶ್ನೆ ಮಾಡಿದಾಗ, ಏನಿಲ್ಲ ಮುರಾರಿ, ನೀನು ನಂಬಲಿಲ್ವಲ್ಲ ಅಷ್ಟೇ ಸಾಕು, ಯಾಕೆ ರೀತಿ ಎಲ್ಲ ಮಾತಾಡಿದ್ರು ರಾಮಾಚಾರಿ ಭಾವ ಅಂತ ರುಕ್ಕು ಡ್ರಾಮಾ ಮಾಡ್ತಾಳೆ. ಆದರೆ ರಾಮಾಚಾರಿ ಬಂದು ನಿಮ್ಮನ್ನು ಅರ್ಧ ಕೆಜಿ ಮೆಣಸಿನ್ಕಾಯಿ ತಿನ್ನಬೇಕು ಅಂತ ಹೇಳಿದ್ದಾರೆ, ನೀವೇನಾದರೂ ಅರ್ಧ ಕೆಜಿ ಮೆಣಸಿನ್ಕಾಯಿ ತಿನ್ನಲಿಲ್ಲ ಅಂದರೆ ಖಂಡಿತ ಬಂದು ತೊಂದರೆ ಕೊಟ್ಬಿಡ್ತಾನೆ, ನನಗೂ ಮತ್ತೆ ಕಾಲ್ ಮಾಡ್ತಾನೆ ಅಂತ ಹೇಳಿದಾನೆ ಅಂತ ಮುರಾರಿ ಹೇಳಿದಾಗ ಇಲ್ಲಿ ರುಕ್ಕು ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಮೆಣಸಿನ್ಕಾಯಿ ತಿನ್ನೋಕ್ಕಾಗಲ್ಲ, ಹೇಗೆ ತಿನ್ನೋಕ್ಕಾಗುತ್ತೆ ಅದನ್ನೆಲ್ಲ ಅಂತ ಹೇಳಿ ರುಕ್ಕು ಹೇಳಿದಾಗ, ಹೌದಾಗಿದ್ರೆ ರಾಮಾಚಾರಿ ಬರ್ತಾನೆ ಬಿಡಿ ಅಂತಿದ್ದಾಗೆ ಮೆಣಸಿನ್ಕಾಯಿ ತಗೊಂಡು ಯಾವುದೋ ಒಬ್ಬ ವ್ಯಕ್ತಿ ಬರ್ತಾರೆ. ಅವರು ಕೂಡ ಮೈ ಮೇಲೆ ದೆವ್ವ ಬಂದಿರೋ ರೀತಿ ನಾಟಕ ಮಾಡ್ತಾರೆ. ಈ ಕಡೆ ರುಕ್ಕು ಅಂತೂ ಹೆದ್ರೋಗ್ಬಿಡ್ತಾಳೆ, ತಿಂತೀನಿ ತಿಂತೀನಿ ಅಂತ ಹೇಳಿ ಅರ್ಧ ಕೆಜಿ ಮೆಣಸಿನ್ಕಾಯನ್ನು ತಿನ್ನೋಕೆ ಮುಂದಾಗ್ತಿದ್ದಾಳೆ. ಅತ್ತೆ ಕಡೆ ನಿಜವಾಗ್ಲೂ ಕೂಡ ಈ ಕಡೆ ವಿವೇಕ್ ಅಂತೂ ಕಿಟ್ಟಿಗೆ ನಾನೇ ಪೇ ಮಾಡ್ತೀನಿ ದುಡ್ಡನ್ನು, ಯಾಕಂದರೆ ಚಾರು ನನ್ನ ಫಿಯಾನ್ಸಿ ಅಲ್ವಾ, ಅದಕ್ಕೋಸ್ಕರ ಅವಳನ್ನ ಬಾಡಿಗಾರ್ಡ್ ಮಾಡ್ತಿದ್ದಾರೆ ಅಂದಮೇಲೆ ನಾನೇ ದುಡ್ಡು ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಈ ಕಡೆ ವಿವೇಕ. ತದನಂತರ ಇಲ್ಲಿ GK ಹೋಗಿದ್ದೆ ನವದೀಪ್ ಹತ್ರ, ನೀವೆಲ್ಲ ಕಿಟ್ಟಿ ಅಂತ ಅಂದ್ಕೊಂಡಿದ್ರ, ಆದರೆ ಅದು ರಾಮಾಚಾರಿ ಕಿಟ್ಟಿ ಅಂತ ಹೇಳಿ ನಿಮ್ಮನ್ನು ನಂಬಿಸ್ತಿದ್ದಾನೆ, ನೀವೆಲ್ಲ ನಂಬ್ಕೊಂಡು ಕೆಡ್ಡಾಗೆ ಬೀಳ್ತಿದ್ದೀರಾ ಅಂತ ಹೇಳ್ತಾರೆ. ತಕ್ಷಣ ಹೋಗಿದ್ದೆ ನವದೀಪ್, ಏ ರಾಮಾಚಾರಿ ಅಂತ ಹೇಳಿ ತರಾಟೆಗೆ ತೊಗೊಂಡು ನಮಗೆ ನಾಟಕ ಮಾಡ್ತಿದ್ಯಾ, ಇವನು ರಾಮಾಚಾರಿ ಕಿಟ್ಟಿ ಅಲ್ಲ ಅಂತ ಹೇಳ್ತಾರೆ. ಈ ಕಡೆ ಮಾನ್ಯತೆ ಎಲ್ಲ ಕೂಡ ಶಾಕ್ ಆಗ್ತಾರೆ. ಬಟ್ ಕಿಟ್ಟಿ ತುಂಬ ಚೆನ್ನಾಗಿ ಅದನ್ನು ಮ್ಯಾನೇಜ್ ಮಾಡಿದೆ, ಎಲ್ಲರನ್ನೂ ಕೂಡ ತಾನು ಕಿಟ್ಟಿ ಅಂತ ಹೇಳಿ ನಂಬಿಸ್ಬಿಡ್ತಾರೆ. ಇದರ ನಡುವೆ ಪೊಲೀಸ್ ಅವರ ಎಂಟ್ರಿ ಆಗಬೇಕು, ಮದುವೆ ಮಂಟಪಕ್ಕೆ ತನಕ ಮದುವೆ ಹೋಗಬೇಕು, ಅಲ್ಲಿ ಮತ್ತೆ ರಾಮಾಚಾರಿ ಚಾರು ಮದುವೆ ಆಗೋದ್ರ ಜೊತೆಗೆ ಮಾನ್ಯತಾ ನವದೀಪ್ ಜೈಲಿಗೆ ಹೋಗಬೇಕು. ಇದೆಲ್ಲ ಹೇಗಾಗತ್ತೆ ಮುಂದಿನ ವಿಡಿಯೋ ನೋಡಿ.